ಸಮಾಧಾನ.
ಹೌದಾ?
ನೂತನ ತಿಕೋಟ ತಾಲೂಕ ವಿಜಯಪುರ ಜಿಲ್ಲೆಯ ಯತ್ನಾಳ ಗ್ರಾಮದಲ್ಲಿ
ಹೌದು ಹೌದು.
ತಂದಿನಾದ ಕರೆಶುದ್ಧ ಮುತ್ಯನ ಒಂದು ಜಾತ್ರೋತ್ಸವ ನಿಮಿತ್ತಕ್ಕಾಗಿ ಕೂಡಿರುವ ಎಲ್ಲ ತತ್ವಜ್ಞಾನಿಗಳಿಗೆ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು ಹೌದು. ಹೇಳಿ.
ಮಹಾತ್ಮರು ಹೇಳ್ತಾರೆ ಒಂದು ಮಾತ.
ಏನ್ ಹೇಳ್ತಾರಪ್ಪ?
ಸ್ಥಿರಮುಕ್ತಿ ಪಡೆಯದ ನರಜನ್ಮ ಏಕೆ?
ಹೌದು ಹೌದು.
ಪರಮನ ನೆಲೆಗಾಡದ ಅತಿ ಜಾಡಬೇಕೆ?
ಹೌದಾ?
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ?
ಹೌದು ಹೌದು.
ಮೊಳೆಯುವ ಕಾಮನ ಕೊಲ್ಲದ ಅತಿ ಯತಿನತ್ವ ಏಕೆ?
ಹೌದು ಹೌದು.
ಅಳಿಯಾಸೆಗಿಡದ ಸನ್ಯಾಸಿ ಏಕೆ? ಒಳಗೆ ಸಂಶಯವೆಂಬ ಅದ್ವೈತ ಏಕೆ?
ಹೌದು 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 ಹೌದು.
ಇಲ್ಲಿ ಎಷ್ಟು ಮಂದಿ ಶಾಸ್ತ್ರಕಾರ ಭಜನಾದವರು ಅದಾರ, ಅವ್ರಿಗೆ ಗೊತ್ತಾಗ್ತದೆ ಇದು.
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ನಮ್ಮ ನಿಮಗ ಸಪ್ಪಯ್ಯಪ್ಪ ಅವರು ಸರ್ಪಭೂಷಣ ಮಹಾಶಿವಯೋಗಿಗಳು ಪ್ರಶ್ನೆ ಮಾಡ್ತಾರ.
ಹೌದಾ? ಹೌದು. ಏನು ಮಾಡಿದ್ರು ಪ್ರಶ್ನೆ?
ಸ್ಥಿರಮುಕ್ತಿ ಪಡೆಯದ ನರಜನ್ಮ ಏಕೆ? ಏ ಮಾನವ,
ಮಾನವ,
ಶ್ರೇಷ್ಠವಾದಂತ ಅರಿವಿನ ಜನ್ಮಕ್ಕೆ ನೀವು ಹುಟ್ಟಿ ಬಂದಿರಿ.
ಹೌದು ಹೌದು.
ಹುಟ್ಟಿ ಬರುವುದು ಈ ಹುಟ್ಟಿನ ಗುಟ್ಟ ಏನದ?
ಹೌದು ಹೌದು.
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಸ್ಥಿರ ಮುಕ್ತಿ ಪಡೆಯಲಾರದೆ ಹಿಂಗೆ ಸತ್ಯ ಅಂದ್ರೆ ಈ ಜನ್ಮ ನಿನಗೆ ಯಾಕೆ ಬೇಕು?
ಹೌದು ಹೌದು.
ನಿಮಗೆಲ್ಲರಿಗೂ ಈ ಪ್ರಶ್ನೆ ಅದ ನಂದು.
ಏನಂದ್ರಪ್ಪ?
ಈಗ ಯತ್ನಾಳದವರಿಗೆ ಮತ್ತು ಸುತ್ತಮುತ್ತಲಿನಿಂದ ಹರಕೆ ಕೇಳಕ್ಕೆ ಬಂದವರಿಗೆ ಇದ್ದೀರಿ.
ಹೌದು.
ಪ್ರತಿ ವರ್ಷ ಯತ್ನಾಳ ಗ್ರಾಮದಾಗ ಒಂದು ಅರವತ್ತು ಸಾವಿರ ಹಿಡಿದು ಒಂದು ಲಕ್ಷ ತನಕ ಖರ್ಚು ಮಾಡಿ ಮುತ್ಯನ ಜಾತ್ರೆ ಮಾಡ್ತೀರಿ.
ಹೌದು ಹೌದು.
ಎರಡು ಡೊಳ್ಳಿನ ಕಲಾವಿದರಿಗೆ ಕರೆಸ್ತೀರಿ.
ಹೌದು.
ಏನ ಕರೆಸ್ಬೇಕಂತೇಳಿ ಕರೆಸ್ತೀರೋ, ಏನ ಏನಾರೇ ಪಡ್ಕೋಬೇಕಂತೇಳಿ ಕರೆಸ್ತೀರೋ?
ಹೌದು ಹೌದು.
ರೊಕ್ಕ ಹೆಚ್ಚಾಗಿ ಕರೆಸ್ತೀರೋ, ಏನ ಸುಮ್ಮ ಒಂದ್ ದಿನ ರಾತ್ರಿ ಎಳಿಬೇಕಂತೇಳಿ ಕರೆಸ್ತೀರೋ? ಎದಕ್ಕಾಗಿ ಕರೆಸ್ತೀರಿ?
ಹೌದು ಹೌದು, ಬೇಕಲ್ರಿಪ್ಪ.
ಈಗ ಇಲ್ಲಿ ತನ ಹಲವಾರು ಕಲಾವಿದರು ಬಂದಿರ್ಬೋದು.
ಹೌದು.
ನಿಮಗೆ ಯಾರು ಪ್ರಶ್ನೆ ಮಾಡಿಲ್ಲ.
ಹೌದು.
ಖರೆ ನಂದು ನಿಮ್ಮ ಮನೆ ಮಗ ಅಂತೇಳಿ ಒಂದು ಪ್ರಶ್ನೆ ಅದ.
ಹೌದು.
ಮನುಷ್ಯ ಜನ್ಮಕ್ಕೆ ನೀವು ಎದಕ್ಕಾಗಿ ಹುಟ್ಟಿ ಬಂದೀರಿ?
ಹೌದು ಹೌದು.
ಈ ಜನ್ಮದಾಗ ಲಾಭ ಏನದ?
ಹೌದಾ?
ಶ್ರೇಷ್ಠವಾದ ಮಹಾ ಈ ಮಾನವ ಜನ್ಮದ ಅರಿವಿನ ಜನ್ಮಕ್ಕೆ ಮಹಾತ್ಮರು ಹೇಳಿ ಹೋಗ್ಯಾರ ಅವರು.
ಹೌದು.
ಮತ್ತೆ ಈ ಜನ್ಮ ಸಿಕ್ಕಾದಂದ್ರ ಈ ಜನ್ಮಕ್ಕೆ ನಾವು ಹುಟ್ಟಿ ಬಂದೀವಿ ಅಂದ್ರೆ ಇನ್ನು ಏನು ಪಡ್ಕೋಬೇಕು ಲಾಭ?
ಹೌದು ಹೌದು.
ಈಗ ನಿಮಗೆ ತಿಳಿಯಂಗಿಲ್ಲ ಒಂದು ಮಾತು ಕೇಳುತ್ತೆ.
ಏನ್ ಕೇಳಿದ್ರಿಪ್ಪ ಅದು?
ಭಾರತೀಯ ಜಾತ್ರೆ ಒಂದು ಹೋರಿ.
ತಂದಿರಿ, ಐವತ್ತು ಸಾವಿರ ಕೊಟ್ಟು.
ಹೌದು. ಹೌದು.
ಮೂರ್ನಾಲ್ಕು ತಿಂಗಳ ನಿಮ್ಮ ದವಡ್ಯಾಗ ನಿಮ್ಮ ಕೊಡುಗೆ ಕೊಲ್ಯಾಗ ಬೇಕಬಾರ್ದು ಚಂದಿ ಇಟ್ಟು ಮೈಸೂರು ಅದಕ್ಕೆ.
ಹೌದು.
ಈಜಾಪುರ ಗಡ್ಡಿ ಜಾತ್ರೆಯಾಗ ಹೋರಿ ಮಾರ್ಬೇಕಂದು ನಾಲ್ಕೈದು ತಿಂಗಳಾದ ಬಳಿಕ ಹೋರಿಗೆ ತಗೊಂಡು ಹೋಗಿರಿ.
ಹೌದು.
ಅಲ್ಲಿ ಹೋದ ಬಳಿಕ ಐವತ್ತು ಸಾವಿರಕ್ಕೆ ಹೋರಿ ಮಾರ್ತಂದ್ರ ಲಾಭ ಏನು?
ಒಂದು ಮತ್ತೆ ಎರಡು ಮೂರು ತಿಂಗಳು ಹೋಳಿ ಇರ್ತದ, ಖಾತೆ ಬರ್ತದಲ್ಲ.
ಅಂದ್ರೆ ಬರೀ ಹೆಂಡೆ ಅವ್ರು ಇದ್ರೆ ಅನ್ನಂಗೈತಲ್ ನೀವು
ಮತ್ತೆ ಏನಾರ ಮನಸ್ಸಿಗೆ ಸಮಾಧಾನ ಮಾಡ್ಕೊಳ್ಳೋದು.
ಹೇಳೋದಲ್ಲ. ನಾವು ನೀವೆಲ್ಲ ಬರೀ ಹೆಂಡೆಗೆ ಕೂತಿದ್ದೇವೆ, ಹೆಂಡೆನ ಹುಳ ಆಗಿದ್ದೆವು.
ಹೌದಾ?
ಖರೆ ಮಹಾತ್ಮರು ಹೇಳ್ತಾರ, ನೀ ಹೆಂಡೆನ ಹುಳ ಅನ್ನೋ ಹುಚ್ಚ.
ಹಾ ಹಾ.
ಈ ಜನ್ಮಕ್ಕೆ ಯಾಕೆ ಬಂದಿದಿ? ಈ ಜನ್ಮದ ಮೂಲ ಗುಟ್ಟು ಏನದ ನಿನಗೆ ಗೊತ್ತಿಲ್ಲ.
ಹೌದಾ?
ಹಿಂಗೆ ಹುಟ್ಟಿ ಹಿಂಗೆ ಸತ್ಯ ಅಂದ್ರೆ ಈ ಜನ್ಮ ನಮಗೆ ಸಿಕ್ಕುವುದು ಉಪಯೋಗ ಇಲ್ಲ.
ಹೌದು.
ಈಗ ನಾವು ಇಲ್ಲಿ ಎಷ್ಟು ಮಂದಿ ಇದ್ದು ಒಬ್ರಿಗೆ ಐವತ್ತಾಗ್ಯದ, ಒಬ್ರಿಗೆ ಅರವತ್ತಾಗ್ಯದ, ಒಬ್ರಿಗೆ ನಲವತ್ತಾಗ್ಯದ.
ಹೌದು.
ಖರೆ ಬಂಧುಗಳೇ, ವ್ಯರ್ಥ ಜೀವನ ಕಳೆದಿದ್ದೆವು.
ಹೌದು.
ಇಲ್ಲಿ ತನ ವ್ಯರ್ಥ ಹೋಗ್ಯಾದ, ಬರೇ ಎಲ್ಲಾನೇ ನಂದಂದಿದೆವು ಹೇಳ್ತಾರ ಮಹಾತ್ಮರು.
ಹೌದು. ಹೌದು. ಮಾಸ್ತರ, ಯಾರಿಗೆ ಐವತ್ತಾಗ್ಯಾವ, ಯಾರಿಗೆ ಅರವತ್ತಾಗ್ಯಾವ, ಯಾರಿಗೆ ನಲ್ವತ್ತಾಗ್ಯಾವ ಹೇಳ್ರಿ.
ಯಾಕ ಹೇಳ್ದೇವಲ್ಲ?
ಇಲ್ಲಿ ತನಕ ಯಾರಪ್ಪ ಜೀವನ ಕಳೆದ್ರಿ ಅಂತ ಹೇಳ್ರಿ.
ಹೌದು,
ಎಷ್ಟೋ ದಿವಸ ಸಾಲಿ ಕಟ್ಟೆ ಹೇಳಿನ, ಮುಂದೆ ಲಗ್ನ ಮಾಡ್ಕೊಂಡೆವು, ಮಕ್ಳು ಹಾಡಿದೆವು, ಮಕ್ಕಳಿಗೆ ಸಾಲಿ ಕಲಿಸಿದೆವು, ಅವರು ಲಗ್ನ ಮಾಡಿದೆವು.
ಹಾ ಹೌದು.
ಮತ್ತೆ ಇದೆಲ್ಲ ಮಾಡೋದು ಯಾರು? ವ್ಯರ್ಥ ಜೀವನ ಅಂದ್ರ.
ಅರೇ ಹುಚ್ಚ, ಇದನ್ನು ವ್ಯರ್ಥ ಅದ.
ಹಾ,
ಹಾ, ಇದು ಎಲ್ಲ ದುಃಖಕ್ಕೆ ಕಾರಣ ಆಗಿದ್ದೀನಿ.
ಇದೆಲ್ಲ
ಹೆಂಡತಿ ಗುಲಾಮಾಗಿದ್ಯೋ, ನೀನೇ ಮಾಲಕ್ಕಿದ್ದದು ನಿನಗೆ ಗೊತ್ತಿಲ್ಲ.
ಹಾ ನೋಡಪ್ಪ ತಗದ.
ಆ ನೀ ಮಾಲಕ್ಕಿದ್ದದು ನಿನಗೆ ಗೊತ್ತಾಗಿಲ್ಲ, ಒಬ್ಬರ ಕೈಯಾಗ ಗುಲಾಮಾಗಿದೆ.
ಅಲ್ಲ
ಅದಕ್ಕೆ ಹೇಳ್ತಾರ ಮಹಾತ್ಮರು, ಕಾಶಿ ಪಟ್ಟಣದ ಸಂತ ಕಬೀರದಾಸರು ಕಬೀರವಾಣಿ ಒಳಗೆ, मिली थी जिंदगी किसी के काम आने के लिए, मगर जिंदगी का सारा वक्त गुजर गया कागज के टुकड़े कमाने के लिए।
ಏನಪ್ಪ? ಹೌದು ಹೌದು, ಹ್ಯಾಂಗ ಹೇಳಿದ್ರು? ಹೌದು ಹೌದು.
मिली थी जिंदगी किसी के काम आने के लिए, मगर जिंदगी का सारा वक्त गुजर गया कागज के टुकड़े कमाने के लिए।
ಹೌದಾ?
क्या करोगे इतना कमा कर?
ಹೌದಾ?
ना कफन में जेब है, ना कब्र में अलमार।
ಹಾ ಹಾ.
अरे बंदे, ये मौत की फरिश्ते है, रिश्वत नहीं लेते।
ಹೌದು ಹೌದು, ಹೀಗಂದ್ರೆ ಏನ್ರಿಪ್ಪ?
ಸಿಕ್ಕುವುದು ಅಪರೂಪದ ಜನ್ಮ ವ್ಯರ್ಥಗಳೆಲ್ಲ ಹುಚ್ಚ, ಬರೇ ಇರುತ್ತ ನೀ ಕಾಗದ ಬಾಳೆ ಮಾಡಲಿಕ್ಕೆ ಹುಟ್ಟಿದೆವು.
ಹೌದು ಹೌದು.
ನೋಡ್ರಿ, ರೊಕ್ಕಿಗೆ ಮಹಾತ್ಮರು ಕಾಗದಂದ್ರು,
ಅದಕ್ಕೆ ಕಿಮ್ಮತ್ತದ ನಮಗ.
ಬಂಗಾರಕ್ಕ ಮಣ್ಣಂದಾರ, ರೊಕ್ಕಿಗೆ ಕಾಗದ ಅಂದಾರ, ಬಂಗಾರ ಮಣ್ಣಂತ ತಿಳಿದು ಎಡಗಾಲಿಗೆ ಒದ್ದಾರ ತಿಳಿದು ಮಹಾತ್ಮರಾಗ್ಯಾರ.
ಹೌದಾ? ಹೌದು ಹೌದು.
ಖರೆ ನೀ ಏನು ಮಾಡಿದಿ? ಅದೇ ಬಾಳೆ ಮಾಡ್ಕೋತ ನಿನ್ನ ಎದಿ ಮ್ಯಾಗಿನ ಕಿಶೆ ತುಂಬಿಕೊಂಡಿದಿ ಹುಚ್ಚ.
ಹೌದಾ?
ಎಟ್ಟನೆ ಗಳಿಸಿನಾಗತ್ತಿ, ನಾಳಿಗೆ ಸತ್ತ ಬಳಕ ಹೆಣಕ ಕಿಶೆ ಇರಂಗಿಲ್ಲ, ಆ ಗೋರಿ ಒಳಗೆ ಇಡ್ಬೇಕಂದ್ರೆ ನಿನಗೆ ಕಪಾಟ್ ಇಡು ಬಿಡಂಗಿಲ್ಲ.
ಹೌದು
ಇವೆಲ್ಲ ಯಾರಿಗಾಗಿ ಹೊತ್ತ? ಯಮದೇವ ನಿನ್ನ ಟೈಮ್ ಮುಗಿದ ಬಳಕ ಬಂದಂದ್ರ ನೀ ಗಳಿಸೋದೆಲ್ಲ ನೀ ತಗೊಂಡು ಒಂದ್ ಐದು ವರ್ಷ ಬಿಡು ಅಂದ್ರೆ ನೀವ್ ಯಾರು ನಿಮ್ಮ ಅಪ್ಪ ಬಂದ್ರೆ ಕೇಳವಲ್ಲ, ನಿನಗೆ ತಗೊಂಡು ಹೋಗುತ್ತಾನ.
ಹೌದು ಹೌದು ಹೌದು
ನೋಡಿ ಎಂತ ಮಾತು ಹೇಳ್ತಾರ. ಅದಕ್ಕೆ ಜೀವನದಾಗ ನಮ್ಮ ಹುಟ್ಟಿನ ಗುಟ್ಟಿ ಏನದ ಒಂದೇ ಹೇಳ್ತ ಕೇಳು.
ಹೌದಾ
ಓ ನಾ ಯಾರು, ಎದಕ್ಕಾಗಿ ಬಂದಿದ, ಏನ್ ಮಾಡಬೇಕಾಗ್ಯದ, ಎಲ್ಲಿ ಹೋಗಿ ಮುಟ್ಟಬೇಕಾಗ್ಯದ, ಇದು ಒಂದು ಗೊತ್ತಾಯ್ತು ಅಂದ್ರೆ ಈ ಜನ್ಮಕ್ಕೆ ನಿಮ್ಗೆ ಲಾಭ ಸಿಗುತ್ತೆ.
ಹೌದು ಹೌದು ಹೌದಾ
ಇದು ಒಂದೇ ಗೊತ್ತಾಗ್ಬೇಕು. ಎಂತದ ಅಣ್ಣತಮ್ಮರ ಸಂಗಡ ಜಗಳ ಆಡ್ತೇವು, ಬಂಧು ಬಳಗಕ್ಕೆ ಜಗಳ ಆಡ್ತೇವು, ಊರಾನವರಿಗೆ ಜಗಳ ಆಡ್ತೇವು, ಬರೇ ನಮ್ಮ ಸ್ವಾರ್ಥ ಕಾಲ ಬಡದೇ ಎಲ್ಲ ಸುಳ್ಳದ.
ಹೌದಾ ಹೌದಾ ಹೌದು ಹೌದು
ಅದಕ್ಕೆ ಜೀವನದಾಗ ಇರುತ್ತದ ನಗನಗತ್ತ ಬರಾಗ ಹೇಳ್ಕೊತ ಬಂದ ಹೋಗಾಗ ಅಳುವುದು ಬೇಡ, ಹೋಗಾಗ ನಕ್ಕೊತ್ ಹೋಗತ್ತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು ಹೌದು
ಅದಕ್ಕೆ ಈ ವಿಷಯ ಇಲ್ಲೇ ಇರಲಿ.
ಇರ್ಲಿ.
ಶಾಸ್ತ್ರ ನೋಡ್ಕೋತಿ ಸಿದ್ಧಕ್ಕೆ ವಿಷಯ ಹೇಳುದದ.
ಹೌದು.
ನನಗೊಂದು ಮಾತು ಕೇಳಿದ್ರು ಅವರು.
ಏನು ಕೇಳಿದ್ರಿಪ್ಪ ಮಾತ?
ಯಾರು ಹೇಳಿದ್ರು ಅವರು? ಅಂಶಿದ್ದ ಮುತ್ಯ
ಹೌದು.
ಕೈಲಾಸದಿಂದ ಬರುವಾಗ ಸರ್ವ ಸಾಹಿತ್ಯ ತಗೊಂಡು ಬಂದ.
ಹೌದು.
ಮೂರು ಮಂದಿ ಪುಣ್ಯ ಮಕ್ಕಳಿಗೆ ಗುಡ್ಡದ ಮ್ಯಾಗ ಕೊಟ್ಟಾನ.
ಹೌದು.
ಹೌದಲ್ಲ?
ಹೌದು.
ಮತ್ತ ಗುಡ್ಡದ ಮ್ಯಾಗ ಕೊಟ್ಟ ಇಪ್ಪತ್ತೊಂದು ಮಂದಿ ಸತ್ಯ ಧರ್ಮರಲ್ಲಿ, ನಾಲ್ಕು ಮಂದಿ ಧರ್ಮ ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ ಹುಟ್ಟಿದ್ರು.
ಹೌದು. ಹೌದು.
ಎಷ್ಟು ಮಂದಿ ಲಗ್ನ ಆಯ್ತು, ಯಾರು ಆಗಲಿಲ್ಲ.
ಹೌದಾ? ಹೌದು.
ಅಲ್ಲಿ ಕಂಬಳಿ ಮೊದಲೇ ಪುಣ್ಯದ ಮಗ ತೇರವಾಡ ಮಗನೇ ಸಿದ್ಧ ಕೊಟ್ಟಾನ.
ಒಳ್ಳೆನ.
ಇಪ್ಪತ್ತೊಂದು ಧರ್ಮರ ಲಗ್ನದಾಗ ಎಷ್ಟು ಮಂದಿದಾಗ ಅವ್ರದ್ದು ಲಗ್ನಕ್ಕೆ ಕಂಬಳಿ ಎಲ್ಲಿ ತಂದ್ರಿ?
ಹೌದು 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 ಹೌದಾ?
ಹೌದು, ವಿಷಯ ಕೇಳಬೇಕು. ಹೇಳ್ತ ಕೇಳ್ರಿ.
ಹೆಂಗ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರ ಸುಸ್ಥಾನಗದ್ದಗಿ ಕಲ್ಲೂರು ಸಿದ್ಧನ ಹೊಯ್ಕಿ ಕ ಕರಿ ಕಲ್ಲಿನ ಮ್ಯಾಗ ಮ್ಯಾಣಿನ ಗೂಟ ಜರದಾಗ ಏನ ಕೇಳುವುದು ತುದಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳ ಗಾಡಿ ಅಂತೇಳಿ ನಾನು ಕಲ್ಲೂರು ಸಿದ್ಧನ ಮಾತದಿರು ಬಿರದದ.
ಹೌದು ಹೌದು ಹೌದಾ? ಹೌದಾ? ತಿರುಗಾಡ. ಹೌದು.
ಅಣ್ಣಪ್ಪ ಮಾಸ್ತರ, ಪಿಂಟು ಮಾಸ್ತರ, ಸಿದ್ಧರಿಗೆ ಏನು ಕೇಳುದು ತುದಗ ಹಿಡಿದು ದೂರ ದೂರ ನಿಂತು ಕೇಳಬೇಡ, ಮುಂಗ ಹಿಡಿದು ಕೇಳು.
ಹೌದಾ?
ತಪ್ಪು ಮಾತಾಡೋದು ಕಿವಿಗೆ ಹೇಳತ್ತು.
ಹೌದು.
ಕರೆ ನಿನ್ನಾಗ ನಾ ಮನಸ್ಸಿಗೆ ಬಂದಾಗ ಮಾತಾಡವಲ್ಲ, ಹಿರಿಯರು ಏನ್ ಮಾತಾಡ ಅದೇ ಮಾತಾಡವಲ್ಲ.
ಹೌದು.
ಒಂದೇ ನಡಿಬೇಕು ಚಾಕೋರಿ.
ಹೌದಾ?
ಹೇಳ್ತ ಕೇಳು.
ಹೆಂಗ?
ಪುಣ್ಯದ ಮಕ್ಕಳು ಯಾರು ಬಂದ್ ಬಂದ್ ಬಂದ್ರು ನೋಡು ಗುಡ್ಡಲ್ಲಿ ಕೈಲಾಸದಿಂದ.
ಹೌದು.
ಅಂಶದ ಮತ್ತೆ ಯಾರು ಮೊದಲು ಗುರುವಿಗೆ ತಗೊಂಡು ಬರುವಿದ್ದ ಬರೋ ಇದ್ದು ನೋಡು.
ಹೌದಾ?
ಮೊದಲೇ ಭಕ್ತಿ ಮಾಡಿ ಹೆಚ್ಚು ಅನ್ಸ್ಕೊಂಡಿಲ್ಲ, ಎಲ್ಲರೂ ಒಂದೊಂದು ವಸ್ತು ಕೊಟ್ಟಿರು.
ಹೌದು.
ನಿನ್ನ ಮಕ್ಕಳಾಗಿ ಬರ್ತೇವೆ ನಾವೇ.
ಹೌದು.
ಅಂಶದ ನಿನ್ನ ಮಕ್ಕಳಾಗಿ ಬರ್ತೇವೆ.
ಹೌದು.
ನಾವು ಕೊಟ್ಟದ ವಸ್ತು ನಮಗೆ ಹೊಳ್ಳಿ ಕೊಟ್ಟೆ ಅಂದ್ರ ನೀ ಏನ ಒಂದಕ್ಕ ಸಾವಿರ ಆಗಲಿ ತಿಳಿರು.
ಹೌದಾ?
ನೀ ಎಷ್ಟು ಇಚ್ಛೆ ಮಾಡ್ತಿ ಅಟ್ಟಾಗ್ಲಿ, ಸಾವಿರ ಯಾಕ?
ಹೌದಾ? ಕಾಮಧೇನು ಕಲ್ಪವೃಕ್ಷ.
ಕಾಮಧೇನು ಕಲ್ಪವೃಕ್ಷ ಅಂಶದ ಮುತ್ಯ ತಂದಾನ.
ಹೌದಾ?
ಯೋಗ ಸಿದ್ಧಿನವರ ಅಂಶದ ಮುತ್ಯ ಯೋಗ ಸಿದ್ಧಿ ಯೋಗಿ ಅದಾನ.
ಹೌದಾ? ಏನು ಇಚ್ಛಾ ಮಾಡ್ತಾನದು?
ಏನು ಇಚ್ಛಾ ಮಾಡ್ತಾನ ಸಿದ್ಧ ಆಗುವುದು ತಾಕತ್ ಅಂಶದ ಮುತ್ಯನಲ್ಲಿ ಅದ.
ಹೌದು.
ಪುಣ್ಯದ ಮಕ್ಕಳಿಗೆ ಕೊಟ್ಟಾನ.
ಹೌದು.
ಹೌದಲ್ಲ?
ಹೌದು.
ಯಾರು ಇಚ್ಛೆ ಮಾಡ್ತಾರ ಅದು ಆಗ್ಯಾದ. ಗುಡ್ಡದ ಮ್ಯಾಗ ಯಾರು ಇಚ್ಛೆ ಮಾಡ್ತಾರ ನೋಡು, ಯಾರಿಗೆ ಏನು ಕೊಡ್ಬೇಕು ಕಾಮಧೇನು ಕಲ್ಪವೃಕ್ಷ ಅಂಶದ ಮುತ್ಯನಲ್ಲಿ ಅದ.
ಹೌದಾ?
ಅಂಶದ ಮುತ್ಯ ಇಚ್ಛೆ ಮಾಡೋದು ಅವರು ಗುರುತ ಪುಣ್ಯದ ಮಕ್ಕಳು ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹಾದೇವ ಅವರೇ ಮಕ್ಕಳಾಗಿ ಬಂದಿದ್ರು. ಗುರುತಿಡಿದು ಕೊಟ್ಟದಕ್ಕಾಗಿ ನೀ ಇಚ್ಛಾ ಮಾಡೋದಕ್ಕಾಗತ್ತೆ ಆಶೀರ್ವಾದ ಮಾಡೋದಕ್ಕಾಗಿ ಅಂಶದ ಮುತ್ಯನ ಪುಣ್ಯದ ಮಕ್ಕಳು ವರವಿನ ಮಕ್ಕಳು ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ಸಾವಿರದ ಏಳ್ನೂರು ಸಿದ್ಧರತ್ನ ಅಂಶದ ಮುತ್ಯನ ಕಂಬಳಿ ಬೆತ್ತ ಭಂಡಾರ ಚೀಲ ಎಲ್ಲನೇ ಅದ.
ಹೌದಾ?
ಬರೇ ಕಂಬಳಿ ದಟ್ಟೆ ಕೇಳಬೇಡ, ಎಲ್ಲಾನೇ ಕೊಟ್ಟಾನ ಅಂತ ತಾಕತ್ತ ಗುಡ್ಡದೊಡಿ ಅಂಶದ ಮುತ್ಯನಲ್ಲಿ ಅದ.
ಎಲ್ಲನೇ ಹೌದು. ಅದ.
ಏನಾದ್ರು ಯಾರು ಏನು ಇಚ್ಛೆ ಬೇಡ್ತಾರ ನೋಡು, ಅದಾಗುತ್ತದ.
ಹೌದು. ಹೌದು.
ಒಂದು ಮಾತು ಹೇಳ್ತೀನಿ ನಿಮಗೆ, ಗುಡ್ಡದ ದರ್ಶನ ಮಾಡಿದೆವು ಇವತ್ತಿನ ಸಿದ್ಧರಿಗೆ ಅಂಶದ ಮುತ್ಯನಲ್ಲಿ ಎಂತ ತಾಕತ್ತದ ಕೇಳಿ.
ಹೌದು. ಹೌದು ಹೌದು.
ಗುಡ್ಡದ ದರ್ಶನ ಮಾಡಿದೆವು, ಬಹಳ ಜನ ಬಂದಿದ್ದೇವೆ, ಹಾಡಿಕೆ ಮಾಡಿ ರಾತ್ರಿ ಹಾಡಿಕೆ ಅದ. ಏನಿಲ್ಲ ಕರಿ ಅಲ್ಲಿ ಕನಲಿ, ಹೌದಲ್ಲ?
ಹೌದು. ಹೌದು ಹೌದು. ಕಡಬ ಕರಿಗಡಬ.
ಕರಿಗಡಬ ಏನು ಕನಲಿ ಕರಿಗಡಬ ಅದ ನೋಡ್ರಿ.
ಹೌದು.
ಮುತ್ಯಾದ ಗುಡಿಯಾಗ ಸಿಕ್ಕೇ ಸಿಗ್ತದ, ಊಟ ಮಾಡ್ಬೇಕಂದೇವು ನಾವು.
ಹೌದು.
ಮುತ್ಯಾದ ಗುಡಿಯಾಗ ಇಚ್ಛಾ ಮಾಡಿದೆವು, ಸಿಗ್ತದ ಬಾಳಿಕೆ ಇಟ್ಟು ತಿನ್ನೋಣಂದೇವು. ಗುಡದಾಗ ಇವತ್ತು ಭಕ್ತರು ಬಂದಿ ಬಂದು ಹೋಗ್ಯಾರ, ಕರಿ ಯಾರು ಜಡಿ ತೆಗೆಯವರು ಇಲ್ಲ, ಯಾರು ಬೇಡ್ಕೊಂಡವ್ರು ಇಲ್ಲ. ಅಲ್ಲಿ ಮಾರಾಯಗಳು ಕೇಳಿದೆವು, ಇವತ್ತು ಬಹಳ ಯಾರು ಭಕ್ತರು ಬಂದಿಲ್ರಿ, ಇವತ್ತು ಕರಿಗಡಬನು ಇಲ್ಲ, ಈ ಬಾಳಿಕೈನು ಇಲ್ಲ ಅಂದ್ರು.
ಹೌದು. ಹೌದು.
ಅಂಶದ ಮತ್ತೆ ಆ ಜಗತ್ತಿನಾಗ ಸಿದ್ಧಟಿಗೆ ಮಾಡಿದಂದ್ರೆ ನಮಗೆ ಕೊಡ್ತಾರ ಮಾಸಿದಳ ಅಂತೇಳಿ ಮಾಸಿದಳ ಸಾಕ್ಷಿ ಅದ.
ಹೌದು ಹೌದು.
ಗುಡ್ಡಿನ ಬಂದೆವು ಜಾಲಿಗೇರಿ ನಿಂಗು ಕಾಕವರು ಯಾರು ಜಾಲಿಗೇರಿ ನಿಂಗು ಕಾಕ ಚಾ ಕುಡಿಯತ್ತಿ ಬಾ ಅಂತೇಳಿ ಚಾ ಕುಡ್ಲಿಕ್ಕೆ ಕುಂಡ್ರಸಿ ಪ್ರತಿ ಒಬ್ಬೊಬ್ಬರಿಗೆ ಎರಡೆರಡು ಬಾಳಿಕೆ ಕೊಟ್ರು.
ಹೌದು. ಜಾನ್ವರಿ ಅಲ್ಲೇ ಕೊಡ್ದಾಗಿ.
ಕೊಟ್ರು ಮಾಸಿದಳ ಬಾಳಿಕೆ ತಿಂದೆವು, ಕರಿಗಡಬು ಉಳಿ ತಂದೆವು. ಯತ್ನಾಳ ಗ್ರಾಮದಾಗ ಕರಿಸಿದ್ದ ಮತ್ತೆ ಬೋಳಾಗ ಕಮಿಟಿಯವರು ಇವತ್ತು ಕರಿಗಡಬು ಊಟಿಟ್ಟಾರ. ಇದು ಅಂಶದ ಮುತ್ಯನ ಇಚ್ಛೆ ಮಾಡೋದು ಇವತ್ತಿನ
ಹೌದು ಹೌದು ಹೌದು. ಏನ್ ಇಚ್ಛೆ ಮಾಡ್ತಾರ ಕೊಡೋ ತಾಕತ್ತ.
ಗುಡ್ಡದ ಒಡೆಯನಲ್ಲಿ ಅದ.
ಹೌದು.
ಇದು ನೀ ಕೇಳೋದು ಏನದ, ಅದು ಸಣ್ಣ ಪರವಾಗಿ ಕೇಳೋದು ಪ್ರಶ್ನೆ ನನಗೆ ಕೇಳಬೇಡ.
ಹೌದು.
ಗುರುತಾಗ್ಲಾರ ವಿಷಯ ಕೇಳು.
ಹೌದಾ?
ಇನ್ನೂ ಒಂದು ಮಾತು ಏನು ಕೇಳಿದ್ರು
ಏನು ಕೇಳಿದ್ರು?
ಅಂಶದ ಮುತ್ಯದ ವಿಷಯ ವಿಷಯ ನಮ್ಮ ಮಲಕಾರ ಸಿದ್ಧ ಮುತ್ಯ ಸುರ್ಪುರದ
ಹೌದು ಹೌದು. ಮನಗೊಂಡ.
ಅವನಿಗೆ ವಿನಾಕಾರಣ ಯಾಕೆ ಹೊಡಿಬೇಕು? ಅವ ಯಾರು ಅಂದಿಲ್ಲ, ಹೌದಲ್ರಿ?
ಹೌದು ಹೌದು. ಹೌದು.
ಕನ್ನಯ್ಯನ ದಂಡ ನೋಡ್ರಿ, ಸುರಪುರದ ಹರಿದ್ದ ಕನ್ನಯ್ಯ, ಕನ್ನಯ್ಯನ ದಂಡ ಬಂದ್ರೆ ಹತ್ತ ಹನ್ನೆರಡು ಸಾವಿರ ದಂಡಿ ಹೊಡೆದು ಎಂಸಿದವ ಮಲಕಾರ ಸಿದ್ಧ.
ಹೌದಾ? ಹೌದು. ಮಲಕಾರ ಸುತ್ತ. ಹೌದು.
ಹೆಣ್ಣು ಸಿದ್ಧರಲ್ಲಿ ಪುಣ್ಯ ಮಲಕಾರ ಸಿದ್ಧ ತಿಳಿಬಿರೋದಲ್ಲ.
ಹೌದಾ?
ತಾಯಿಗಳ ಬಬಲಾದಿ ಕೊಂತೇಳ ಎಂತ ವರ ಪಡ್ಕೊಂಡಿರೋ ಸಾಕ್ಷಾತ್ ಅಂಶದ ಮುತ್ತಿನ ಅವತಾರ ಇತ್ತು.
ಹೌದು ಹೌದು.
ಖರೆ ಅವ ಯಾನು ಅಂದವಿಲ್ಲ ಆಡ್ದವಿಲ್ಲ, ಮತ್ತ ಅವನಿಗೆ ಯಾಕೆ ಹೊಡೆದ್ರು?
ಹೌದು ಹೌದು.
ಸಿದ್ಧಟಿಗೆ ಗೊತ್ತಿಲ್ಲ ನಿನಗೆ.
ಹೌದು.
ಬರೇ ಒಂದು ಬಳ್ಳ ಮಣ್ಣಾಗ್ಯದತ್ತಿ ಇಟ್ಟೇ ನಿನಗೆ ಹೇಳ್ಕೊತ ಹೋಗ್ಯಾರ, ಅದನ್ನು ಕೇಳಿ ನನ್ನ ಮುಂದೆ ಹೇಳ್ತಿದ್ದೆ ಹಂಗಲ್ಲದು.
ಹೌದು.
ಈಕೆ ಹತ್ತು ಬಳಿಗೆ ಹತ್ತು ಉಂಗುರ ತುಂಬಾ ಹೇಳ್ಕೊಂಡ್ರು.
ಹೌದು.
ಅಣ್ಣನ ಮೈಲಿಗೆ ಕಳಿಬೇಕು, ಸೂರ್ಯ ಕೆಲಸ ಮಾಡ್ಯಾನ ನನ್ನ ಅಣ್ಣ ಅಂತೇಳಿ ವಿಷ ತಾನೇ ಹಾಕೊಂಡದ ನೋಡ್ರಿ ಈಗ.
ಹೌದು ಹೌದು. ಹೌದು.
ಆ ಅಳಿಗೆ ಅವ ಯಾರಂದ ಒಂದು ಬಳ್ಳಿಲ್ಲ ನಿನ್ನ ಅಣ್ಣಗ ಒಂಬತ್ತೆತ್ತು ಬಾ ಅಂದ.
ಹೌದು.
ಬ್ಯಾಡ್ರಿ ಅಂದ್ರು, ಇಲ್ಲ ಅಂದ್ರು, ಒಂಬತ್ತು ತಂದ್ರು.
ಹೌದು.
ತುಂಬಾ ಯಾರು ತಂದ್ರು. ಮಲಕಾರ ಸಿದ್ಧಮುತ್ಯ ತನ್ನ ಕಿರುಬಾಳ ಕೊಯ್ಕೊಂಡು ರಗತ ರಗತ್ ಹೊಡೆದಿದ ಅವ್ರ ಮ್ಯಾಗ.
ಹೌದು.
ಅವ್ರ ರಗತಿನೊಳಗೆ ರಗತ್ ಕುಡಿಸಿದ ಹೊಡೆದಿದ. ಹೊಳ್ಳಿ ತನ್ನ ತಾಕತ್ತಿನಿಂದ ಹೊಡೆದವ್ರಿಗೆ ಹೊಳ್ಳಿ ಎಬ್ಸಿದ್ದ.
ಹೌದು ಹೌದು. ಹನ್ನೆರಡು ಸಾವಿರ ದಂಡಿಗೆ ಬಸದ.
ಇವ ಯಾಕೆ ತಿಳ್ಕೊಂಡನ? ಒಂದು ಬಳ್ಳ ಮಣ್ಣದಂತೆ ತಿಳ್ಕೊಂಡನ.
ಹೌದು.
ಹೊಳ್ಳಿ ಬಂದು ಆಯಾರ ಮಾಡುವಾಗ ಗಂಡ ಒಂಬತ್ತೆ ತಂದಿಲ್ಲತ್ತೆ ತಂಗಿ ಆಯಾರ ಮಾಡ್ತಿದ್ರು. ಆಗ ಒಂಬತ್ತೆಲ್ಲ ಬಳಿ ಹಾಕಿದಾಗ ಕಿರುಬಾಳ ಹಿಂಗ್ ಮಾಡ್ದ.
ಮಲಕಾರ ಸಿದ್ಧ.
ಕಿರುಬಾಳ ಮಲಕಾರ್ಸಿದ್ರು ಮೊದಲು ಹ್ಯಾಂಗ್ ಬಳಿತ್ತು ಹ್ಯಾಂಗ್ ಬಳಿತ್ತು ತಂಗಿ, ಮ ಈ ಬಳಿಗೆ ಹಾಕಿಲ್ಲ ಅಂದ.
ಹೌದು ಹೌದು.
ಅವಾಗ ಗಾಬರಿ ಆದ ಯಾವ ಗುಬ್ಬೆವನ ಗಂಡ.
ಹೌದು.
ಅವಾಗ ಗಾಬರಿ ಆದ, ಕಾಲ್ ಬೀಳಕ್ ಬಂದ. ಮಾವ ನೀ ನಮಗ್ ಗೊತ್ತಾಗಂಗಿಲ್ಲತ್ತೆ, ಬೆನ್ನಾಗ ಬಡದಾನ ಹೊಡಿಬೇಕಂತೆ ಹೊಡೆದಿಲ್ಲ, ಅವನ ತಾಕತ್ತೆ ಹಾಕಿತ್ತು.
ಹೌದು.
ಮಲಕಾರ ಸಿದ್ಧಮುತ್ತಿ ಯಾರ ಬಡದಾನ ಬೆನ್ನೂರಿ ಬಿಚ್ಚಿ ಬಿದ್ದ.
ಹೌದು.
ಗುಬ್ಬೆವ ಕೇಳ್ತಾನ, ಅಣ್ಣ ಹನ್ನೆರಡು ಸಾವಿರ ದಂಡಿಗೆ ಹೊಡೆದ ಅಂಶಿದೆ ನನ್ನ ಗಂಡನಿಗೆ ಅವಸಂದು ಕೇಳುದು.
ಏನಂತ? ಹೌದು.
ಅವಾಗ ಗುಬ್ಬೆ ಒಂದು ಮಾತು ಕೇಳ್ತಾನ, ತಂಗಿ ಸೂರ್ಯ ಚಂದ್ರ ಇರುವವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಜಗತ್ತಿನಾಗ ಹುಟ್ಟುದು ಸೈತದ, ಕೂಡುದು ಅಗಲುತ್ತದ, ಕಟ್ಟುದು ಬೀಳುತ್ತದ.
ತಂಗಿ. ಹೌದು. ಹೇಳ್ತಾರ.
ಯಾರು ಸೂರ್ಯ ಚಂದ್ರ ಇರುವವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಯಾರು ನನ್ನ ಜೊತೆ ನಿನ್ನ ಒಂದು ಗುರುತ ಸಿದ್ಧಟಿಗಿದಾಗ ನಿನ್ನ ಒಂದು ಗುರುತ ಬೇಕೋ ಯಾರು ನಿನ್ನ ಗಂಡ ಹೆಸರು ಹೇಳಂದ.
ಹೌದು ಹೌದು. ಏನಂತ ತಂಗಿ?
ಅವಾಗ ಒಂದಿನ ಒಂದಿನ ಎಲ್ಲರಿಗೆ ಒಮ್ಮೆ ಬಿಟ್ಟು ಹೋಗೋದಲ್ಲ, ನಿನ್ನ ಜೊತೆ ನನ್ನೊಂದು ಗುರುತಿರ್ಲಿ ಅಂತೇಳಿ ಹೇಳೋದಕ್ಕಾಗಿ ಮಲಕಾರ ಸಿದ್ಧ ಮುತ್ಯ ಭಕ್ತರ ಮನೆಗೆ ಹೋಗಿ ಹರಿನಾಕ ಕಾಡುವಾಗ ತಂಗಿ ಗುರುತಂತೆ ದಂಡಿ ಕಟ್ಟಿ ನೋಡ ಅರ್ಥ ಇದು ಬಿಟ್ಟು ಮತ್ತೊಂದಿಲ್ಲ.
ಹೌದು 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 ಹೌದು.
ಇದು ನಮ್ಮ ಹಿರಿಯರು ಹೇಳೋದು ಸಿದ್ಧಟಿಗೆ.
ಹೌದು ಹೌದು.
ಅಂಶದ ಮುತ್ಯನ ಸಿದ್ಧಟಿಗೆ ಹಿಂಗದ.
ಹೌದು.
ನೀ ಬರೇ ಎಲ್ಲ ಕಡೆ ಮುತ್ಯನ ಬಣ್ಣ ಮಳ್ಳ ಮಣ್ಣಾಗ್ಯದ ಅನ್ಕೋತ ಇದೇ ತಿರುಗಾಡಿದಿ.
ಹೌದು.
ಬಂಡ ಬಡ್ಡ ಬಳ್ಳ ಮಣ್ಣು ಇದ್ದು ಹೊಳಿ ಚಿಗುತ್ತದ ನಿನಗೆ ಗೊತ್ತಿಲ್ಲಪ್ಪ.
ಹೌದು.
ಬಹಳ ಮಂದಿಗೆ ಗೊತ್ತಾಗಲ್ಲ, ನಿನಗೆ ಯಾವಾಗ ಗೊತ್ತಾಗುದು?
ಹೌದು.
ಹಾ, ಸುರಪುರ ಮದಗೊಂಡಿಗೆ ಗೊತ್ತಾಗಿಲ್ಲ, ಸುರಪುರ ಮದಗೊಂಡಿಗೆ ಗೊತ್ತಾಗಿಲ್ಲ.
ಹೌದು. ಹೌದು.
ಬಾಬಾನಗರ ಹೊನ್ನಪ್ಪ ಮಾಸ್ತರ್ ನಿನಗೆ ಯಾವಾಗ ಗೊತ್ತಾಗುದು?
ಹೌದು. ಆಗುವುದಿಲ್ಲ ಇಲ್ಲ.
ಆಗುದಿಲ್ಲ. ಇಲ್ಲಿ ಇಲ್ಲೇ ಕೇಳುವ ವಿಷಯ ಹತ್ತೇಳಿ.
ಹೌದು ಹೌದು. ಏನು ಕೇಳೋದು?
ಹನ್ನೆರಡು ಸಾವಿರ ದಂಡಿಗೆ ಹೊಡೆದು ಸುರಪುರ ಮದಗೊಂಡಿಗ ಯಾರು ಹೆಣ್ಣು ಸಿದ್ಧರಲ್ಲಿ ಪುಟ್ಟ ಮಲಕಾರ ಸಿದ್ಧ ಹಳ್ಳಿ ಔಷಧಕ್ಕಾಗಿ ತಂಗಿ ಮೈಲಿಗೆ ಕಳೆದ್ರು ಸೂರ್ಯ ಕೆಲಸ ಮಾಡ್ಯಾನ ಅಣ್ಣ ಅಂತೇಳಿ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಮಾಳಿಗರ ಮುತ್ತಿನ ಸಿದ್ಧಟಿಗೆ ಒಳಗ ಏಳ್ನೂರು ಒಬ್ರ ಹತ್ರ ಹನ್ನೊಂದು.
ನೂರು ಹತ್ರ ಹನ್ನೊಂದು ನೂರು ಬ್ಯಾಡ್ರಿ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ಶುದ್ಧ ಮಾಳಿಂಗರಾಯ ಮತ್ತೆ ಕೀರ್ತಿ ಮಾಡ್ಯಾರ ಜಗತ್ತೆಲ್ಲ ಸುದ್ದಿ ಸಾರ್ತ.
ಹೌದು.
ಮಲ್ಕಾರ ಸಿದ್ಧ ಸೂರ್ಯ ಕೆಲಸ ಮಾಡೋದಕ್ಕಾಗಿ ಅಣ್ಣನ ಮೈಲಿಗೆ ತಂಗಿ ಬಂದು ಕಳೆದಾಳ.
ಹೌದು.
ಹನ್ನೊಂದು ನೂರು ಯಾಕಿರಿ ಬ್ಯಾಡ್ರಿ ಹೊಡೆದು ಮಾಳಿಂಗರಾಯ ಮತ್ತೆ ಸೂರ್ಯ ಕೆಲಸ ಮಾಡಿದ. ಮಾಳಿಂಗರಾಯ ಮತ್ತೆ ಮೈಲಿಗೆ ಯಾರು ಕಳೆದಾರೋ ಯಾರು ಇಲ್ಲ.
ಹೌದು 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 ಹೌದು.
ಹಿಂಗ್ ರೂಟ್ ತಾನೇ ಹಿಡಿತದ ಅದು.
ಹೌದು.
ನೋಡು, ಬಾಬಾನಗರದವ್ರು ಎಲ್ಲಾ ಕಡೆ ಬರೇ ಇವ್ರು ಬಾಬಾನಗರ ಬಂಟ ಅಂತ ಹಿಂಗೆ ಹಂಚಿಕೆ ಹಾಕ್ಯಾರ.
ಹೌದು.
ಅಂಜಸಾವ್ರಿಗೆ ಅಂತ ಸರಿ ಕಶ್ಮೀರ್ ಕುಂಬಾರಿ ಅಂತಿದ್ದೇನು.
ಆಹಾ.
ಹಾ, ಮತ್ತೊಂದು ಬ್ಯಾಡಿಗೆ ಅನ್ಸೋದು ಈ ಕಡೆ ಬೇಡ. ಅದಕ್ಕೆ ನಾಲ್ಕು ಸತ್ಯ ಸುಂದರ ಚಾಲ ನನ್ನ ಯಾವ ಬಬಲಾದಿ ಕೊಂತೆವ ಇದು ವಿಷಯ.
ಬರ್ಲ.
ಯಾವ ನಾಲ್ವರು ಸತ್ಯ ಧರ್ಮರಲ್ಲಿ ಬಿಳ್ಯಾಣ ಸಿದ್ಧನ ಮಡದಿ ಬಬಲಾದಿ ಕೊಂತೆವ ಇದು ಒಂದು ಪದ ಹಾಡಿ ಹೇಳ್ಯಾರ.
ಹೌದು.